ದಸರಾ ಹಬ್ಬದ ಕಡೇ ದಿನ ನೈವೇದ್ಯಕ್ಕೆ ನಾನು ಸಬ್ಬಕ್ಕಿ ಪಾಯಸನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, MANSU SHAKAHARI ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿ ನಾನು ಅರ್ಧ ಬಟ್ಲಷ್ಟು ನೈಲಾನ್ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಬೇಕಿದ್ರೆ ನೀವು ನಾರ್ಮಲ್ ಸಬ್ಬಕ್ಕಿಯಲ್ಲೂ ಸಹ ಮಾಡ್ಕೋಬಹುದು. ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದು ಒನ್ ಟು ಡಬಲ್ ಆಗುತ್ತೆ, ಚೆನ್ನಾಗಿ ಪಾಪಪ್ ಆಗುತ್ತೆ. ಅಲ್ಲಿ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರ್ಧ ಬಟ್ಲು ಸಬ್ಬಕ್ಕಿಗೆ ನಾನು ಒಂದೂವರೆ ಕಪ್ನಷ್ಟು ನೀರು ಹಾಗೆ ಒಂದೂವರೆ ಕಪ್ನಷ್ಟು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಕುದೀತಾ ಇದು ಗಟ್ಟಿ ಆಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕುಟ್ಟಿರುವಂತಹ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಕುದೀತಾ ಕುದೀತಾ ಇದ್ರ ಕನ್ಸಿಸ್ಟೆನ್ಸಿ ಗಟ್ಟಿ ಆಗುತ್ತೆ. ಆಗ ಇನ್ನೊಂದು ಅರ್ಧ ಕಪ್ ಅಥವಾ ಮುಕ್ಕಾಲು ಕಪ್ನಷ್ಟು ಹಾಲನ್ನು ಸೇರಿಸ್ಕೊಂಡು ಕುದಿಸ್ಕೋಬೇಕು. ಸಬ್ಬಕ್ಕಿ ಕಂಪ್ಲೀಟಾಗಿ ಬೆಂದಮೇಲೆ ಸಿಹಿಗೆ ಬೇಕಾದಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ತುಪ್ಪದಲ್ಲಿ ಹುರ್ಕೊಳ್ಳೋ ಬದಲು ಸಬ್ಬಕ್ಕಿನ ನೀವು ಒಂದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿನೂ ಸಹ ಪಾಯಸನ ಮಾಡ್ಕೋಬಹುದು. ಸಕ್ಕರೆ ಹಾಕಿದ ಮೇಲೆ ಸಕ್ಕರೆ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಕುದಿಸ್ಕೋಬೇಕು. ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ sabbakkipayasa ರೆಡಿ. ಇವತ್ತಿನ ನೈವೇದ್ಯ ಸಬ್ಬಕ್ಕಿ ಪಾಯಸದ ಜೊತೆಗೆ ನಾನು ದೇವರ ಮುಂದೆ ಹಾಕುವಂತಹ ರಂಗೋಲಿಯಲ್ಲಿ ಶುಕ್ರವಾರ ಹಾಕುವಂತಹ ಲಕ್ಷ್ಮೀ ಬೆಟ್ಟ ರಂಗೋಲಿನ ತೋರಿಸ್ಕೊಡ್ತಾ ಇದ್ದೀನಿ. ಧನ ಧಾನ್ಯ ಸಮೃದ್ಧಿಗೆ ಈ ಲಕ್ಷ್ಮೀ ಬೆಟ್ಟ ರಂಗೋಲಿನ ಪ್ರತಿ ಶುಕ್ರವಾರ ಹಾಕೋಬೇಕು. ಲಕ್ಷ್ಮೀ ಬೆಟ್ಟ ರಂಗೋಲಿಯಲ್ಲಿ ಮೊದಲು ನಾವು ಕಮಲನ ಹಾಕ್ಕೊಳ್ತೀವಿ. ಈ ಕಮಲಕ್ಕೆ ಎಂಟು ದಳಗಳು ಮತ್ತು ಎಲೆ ಕಂಪಲ್ಸರಿಯಾಗಿ ಇರಬೇಕು. ಕಮಲದ ಮೇಲೆ ಬೆಟ್ಟನ ಹಾಕ್ಕೋಬೇಕು. ಬೆಟ್ಟಕ್ಕೆ ಐದು ನಾಲ್ಕು ಮೂರು ಎರಡು ಒಂದು ಈ ರೀತಿ ಹಾಕ್ಕೊಂಡು ಶ್ರೀಕಾರ ಹಾಕ್ಕೊಂಡು ಅರಿಶಿನ ಕುಂಕುಮ ಹಾಗೆ ಅಕ್ಷತೆನ ಏರಿಸ್ಕೋಬೇಕು. ದಸರಾ ಹಬ್ಬದ ಪ್ರಯುಕ್ತ ನಾನು ತೋರಿಸ್ಕೊಟ್ಟಿರುವಂತಹ ಎಲ್ಲ ನೈವೇದ್ಯಗಳ ರೆಸಿಪಿ ಜೊತೆಗೆ ದೇವರ ಮುಂದೆ ಹಾಕುವಂತಹ ಚಿಕ್ಕ ಪುಟ್ಟ ರಂಗೋಲಿಗಳ ಈ ವಿಡಿಯೋಗಳು ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದೇವ್ರ ಮುಂದೆ ಹಾಕುವಂತಹ ರಂಗೋಲಿಗಳು ಯಾವುದಾದ್ರೂ ನಿಮಗೆ ಬೇಕಿದ್ದಲ್ಲಿ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ತೋರಿಸ್ಕೊಡುವ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನೆಲ್ಲ ಸಿಗ್ತೀನಿ. ನಮಸ್ಕಾರ.